ನವೆಂಬರ್ ತಿಂಗಳು ಅಂದರೆ ಕನ್ನಡಿಗರಿಗೆ ಅತ್ಯಂತ ಹೆಮ್ಮೆಯ ತಿಂಗಳು. ಕರ್ನಾಟಕ ಏಕೀಕರಣವಾಗಿರ್ತಕ್ಕಂತಹ ದಿನ ಮತ್ತು ಆ ದಿನದ ಪ್ರಾರಂಭದಿಂದ ಕೊನೆಯವರೆಗೆ ನಮ್ಮ ಏಕೀಕರಣದ ನೆನಪಿನಲ್ಲಿ ಕನ್ನಡದ ಕಾರ್ಯಕ್ರಮಗಳು ಪ್ರತಿದಿನವೂ ಸಹಿತ ನಡೀತಾ ಇರ್ತಕ್ಕಂಥದ್ದು. ರಾಜ್ಯೋತ್ಸವ ಒಂದು ವರ್ಷಕ್ಕೆ ಒಂದು ಸರ್ತಿ ಆಚರಿಸ್ತಕ್ಕಂಥ ವರ್ಷೋತ್ಸವ ಆಗಲ್ದು, ನಿತ್ಯೋತ್ಸವ ಆಗಬೇಕು. ಕನ್ನಡ ಬೆಳಿಬೇಕಾದರೆ, ಕನ್ನಡ ಬದುಕಬೇಕಾದ್ರೆ ಕನ್ನಡವನ್ನು ಬಳಸಬೇಕಾಗತ್ತೆ. ಆ ಕನ್ನಡವನ್ನು ಬಳಸಬೇಕಾದ್ರೆ ಪುಸ್ತಕ ಮಾತಿನ ಜೊತೆಗೆ ನಮಗೆ ಆ ಸಾಹಿತ್ಯದ ರುಚಿಯನ್ನು, ಸಾಹಿತ್ಯದ ಮಹತ್ವವನ್ನು ತಿಳಿಸ್ತಕ್ಕಂತಹ ಅತ್ಯಂತ ಸ್ನೇಹಿಯಾಗಿರ್ತಕ್ಕಂಥದ್ದು ಅಂದರೆ ಪುಸ್ತಕ. ಪುಸ್ತಕ ಬಹಳ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸುತ್ತೆ. ಒಬ್ಬ ಆಂಗ್ಲ ಕವಿ ಹೇಳ್ತಾನೆ, ನಿನ್ನ ಪ್ರಯಾಣದಲ್ಲಿ ಅತೀ ಸ್ನೇಹಮಯವಾಗಿರ್ತಕ್ಕಂಥ ಒಂದು ವಸ್ತು ಅಂದರೆ ಪುಸ್ತಕ ಅನ್ನುವಂಥ. ಕನ್ನಡ ಆದಿ ಕಾಲದಿಂದಲೂ ಇವತ್ತಿನವರೆಗೆ ನಮ್ಮ ಭವ್ಯತೆ, ನಮ್ಮ ಇತಿಹಾಸವನ್ನು ಪುಸ್ತಕಗಳು ಅತ್ಯಂತ ಪ್ರಭಾವಿಯಾಗಿ ಹೇಳಿರ್ತಕ್ಕಂಥದ್ದನ್ನು ನಾವು ದಿನನಿತ್ಯವೂ ಸಹಿತ ನೋಡ್ತೀವಿ. ಆದಿಕವಿ ಪಂಪನಿಂದ ಹಿಡಿದು ಇವತ್ತು ಕುವೆಂಪು ಅವರವರೆಗೆ ಆ ಸಾಹಿತ್ಯ ಇದೆಯಲ್ಲ, ಕನ್ನಡದ ಶ್ರೇಷ್ಠತನವನ್ನು, ಕನ್ನಡದ ಅಸ್ಮಿತೆಯನ್ನು ತೋರಿಸ್ತಕ್ಕಂತಹ ಪುಸ್ತಕಗಳು. ಆ ಪುಸ್ತಕಗಳನ್ನು ಒಂದು ಸರ್ತಿ ನಾವು ಓದಿದರೆ ನನಗನ್ಸೋ ಮಟ್ಟಿಗೆ ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ ಬ್ಯಾಟ್ರಿ ರೀಚಾರ್ಜ್ ಆಗತ್ತೆ ಅನ್ನುವಂಥದ್ದು. ನವೆಂಬರ್ ತಿಂಗಳಿನಲ್ಲಿ ಅದರಲ್ಲೂ ಸಹಿತ ಯುವಕರಿಗೆ ಪುಸ್ತಕದ ಪರಿಚಯವನ್ನು ಮಾಡಿ ಕನ್ನಡದ ಹಿರಿಮೆಯನ್ನು, ಕನ್ನಡದ ಗರಿಮೆಯನ್ನು ತೋರಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಸುಕೃತಿ ಬಳಗ ಅನ್ನುವಂತಹ ಬಳಗದ ಕೆಳಗಡೆ ಸುಕೃತಿ ಅಂದರೆ ಒಳ್ಳೆಯ ಕೃತಿ, ಅಂದರೆ ಒಳ್ಳೆಯ ಸಾಹಿತ್ಯ ಅನ್ನುವಂಥದ್ದು. ಬರೀ ಒಳ್ಳೆಯ ಸಾಹಿತ್ಯ ಅಲ್ಲ, ಪ್ರಭಾವಿಯಾಗುವಂತಹ ಸಾಹಿತ್ಯ, ಪರಿಣಾಮಕಾರಿಯಾಗುವಂತಹ ಸಾಹಿತ್ಯ.
ಆ ಪುಸ್ತಕವನ್ನು ನಾನು ನೋಡಿದಾಗ, ಆ ಪುಸ್ತಕವನ್ನು ಓದಿದಾಗ ಕರ್ನಾಟಕದ ಗತವೈಭವ, ಕರ್ನಾಟಕದ ಗತವೈಭವ ಪುಸ್ತಕ ಏಕೀಕರಣಕ್ಕೆ ನಾಂದಿಯನ್ನು ಹಾಡಿರ್ತಕ್ಕಂಥ ಪುಸ್ತಕ ಇದು. ಆಲೂರು ವೆಂಕಟರಾಯರು ಹಂಪಿಗೆ ಹೋದಾಗ ಹಂಪಿಯ ಗತವೈಭವವನ್ನು ನೋಡಿ ನಮ್ಮ ಕನ್ನಡದ ಸಾಮ್ರಾಜ್ಯ, ವಿದ್ಯಾರಣ್ಯರಿಂದ ಸ್ಥಾಪಿತವಾಗಿರ್ತಕ್ಕಂತಹ ಕನ್ನಡದ ಸಾಮ್ರಾಜ್ಯ ಎಂತಹ ಉತ್ತುಂಗ ಮಟ್ಟದಲ್ಲಿ ಹೋಗಿರ್ತಕ್ಕಂಥದ್ದು ಇವತ್ತು ಅಧೋಗತಿಯಲ್ಲಿ ಇದೆಯಲ್ಲ, ನಮ್ಮ ಇತಿಹಾಸವನ್ನು ನಾವೇ ಮರ್ತು ಬಿಟ್ಟಿದ್ದೀವಿ. ಕನ್ನಡದ ಗತವೈಭವ ಮತ್ತೆ ಗತ ಆಗಲ್ದೆ ವೈಭವ ಮರುಕಳಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ ಬರೆದಾಗ ಏಕೀಕರಣಕ್ಕೆ ಒಂದು ಕಡೆ ಆಲೂರು ವೆಂಕಟರಾಯರ ಗತವೈಭವ, ಕರ್ನಾಟಕದ ಗತವೈಭವ ಕಾರಣ ಆದರೆ, ಇನ್ನೊಂದು ಕಡೆ ಹುಯಿಲ್ಗೋಳ ನಾರಾಯಣರಾಯರ ಸಾಲುಗಳು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಆ ಜಲದಿಯನ್ನೇ ಜಿಗಿದ ಹನುಮನುದಿಸಿದ ನಾಡು, ಪರಶುರಾಮ ನಮ್ಮನ ಬೀಡು. ನೋಡಿ, ನಮ್ಮ ನಾಡು ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥವ್ರು 7 ಜನ ಚಿರಂಜೀವಿಗಳಲ್ಲಿ 2 ಕನ್ನಡದವರು. ಆ ಹನುಮಂತ ಆಂಜನೇಯ ಕನ್ನಡದವನು. ಅವನು ಹುಟ್ಟಿದ್ದು ಇವತ್ತು ಹಂಪೆಯ ಪಕ್ಕದಲ್ಲಿರ್ತಕ್ಕಂಥ ಕಿಷ್ಕಿಂದೆಯಲ್ಲಿ. ಆ ಸೈನ್ಯವು ಅವನೇ, ಸೈನಿಕನು ಅವನೇ, ಸೇನಾಧಿಪತಿಯು ಅವನೇ ಅನ್ನುವಂಥದ್ದು. ಅವನೇ ಪರಶುರಾಮ. ಪರಶುರಾಮನ ಅಮ್ಮ ರೇಣುಕಾ ಎಲ್ಲಮ್ಮ, ಅದು ಅವರು ಸ್ಥಳ ನಮ್ಮ ಸವದತ್ತಿಯ ಎಲ್ಲಮ್ಮ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ. ನಾವು ಸಾಧುಗಳಿಗೆ ಸಾಧುವಾಗಿರ್ತೀವಿ, ಸಿಹಿಯಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಹಿಯಾಗಿರ್ತೀವಿ. ಯಾರು ನಮ್ಮ ತಂಟೆಗೆ ಬಂದರೆ ಕಲಿಯುಗ ವಿಪರೀತ. ಕಲಿಯುಗದಲ್ಲಿ ನಾವು ಕೃಷ್ಣನ ತರಹ, ಕೃಷ್ಣ ಹೇಗೆ ದ್ವಾಪರ ಯುಗದಲ್ಲಿ ಆ ಯುಗಕ್ಕೆ ಕಾರಣನಾಗಿರ್ತಕ್ಕಂಥ ಕೃಷ್ಣನ ಹಾಗೆ ನಾವು ಸಹಿತ ಶೂರರಾಗ್ತೀವಿ ಅನ್ನುವಂಥ ಇವು ಬಂದಿರತಕ್ಕಂಥದ್ದು ಸಹಿತ ಸಾಹಿತ್ಯದಿಂದ ಅನ್ನುವಂಥ ಶಾಸನದಲ್ಲಿ ನಮಗೆ ಸಿಕ್ತು. ಆ ಶಾಸನವನ್ನು ಸಿಕ್ಕಿರ್ತಕ್ಕಂಥದ್ದನ್ನು ನಾವು ಪುಸ್ತಕದ ರೂಪದಲ್ಲಿ, ಲಿಖಿತ ರೂಪದಲ್ಲಿ ತಂದಾಗ ಅನೇಕರದನ್ನು ನೋಡಿದಾಗ ಕನ್ನಡಿಗರ ಹೆಮ್ಮೆ ಅಂತ ನಾವು ಎದೆಯನ್ನು ಉಬ್ಬಿಸ್ತೇವೆ, ತಲೆಯನ್ನು ಎತ್ತುತ್ತೀವಿ. ಈ ಕೆಲಸವನ್ನು ಇವತ್ತು ನಮ್ಮ ಸುಕೃತಿಯವರು ಮಾಡ್ತಾ ಇದ್ದಾರೆ. 5 ವರ್ಷಗಳಿಂದ ಈ ಕೆಲಸವನ್ನು ನವೆಂಬರ್ ತಿಂಗಳಿನಲ್ಲಿ, ಅದರಲ್ಲೂ ಸಹಿತ ಯುವಕರು ಕನ್ನಡದ ಬಗ್ಗೆ ಅಭಿಮಾನವನ್ನು ಹೊಂದುವುದರ ಜೊತೆಗೆ ಕನ್ನಡವನ್ನು ಬಳಸಬೇಕು, ಕನ್ನಡದ ಸಾಹಿತ್ಯವನ್ನು ಓದಬೇಕು ಅನ್ನುವಂಥ ದೃಷ್ಟಿಯಿಂದ ಸುಮಾರು 450 ಪುಸ್ತಕಗಳ ಪರಿಚಯವನ್ನು ಇವತ್ತು ಯುವಕರಿಗೆ ಮಾಡಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ಸಾಹಿತಿಗಳು, ಸಾಹಿತ್ಯಾಸಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಳೆಯದು ಮತ್ತು ಹೊಸದು ಇವುಗಳ ಮಿಶ್ರಣ ಇವತ್ತು ಸುಕೃತಿಯವರು ಪುಸ್ತಕ ಪರಿಚಯವನ್ನು ಮಾಡ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೆ. ಹಳೆ ಬೇರು, ಹೊಸ ಚಿಗುರು, ಇವೆರಡೂ ಕೂಡಿದಾಗ ಮರ ಅತ್ಯಂತ ಅದ್ಭುತವಾಗಿ ಸೌಂದರ್ಯತೆಯಿಂದ ಆಕರ್ಷಣೀಯವಾಗಿರುತ್ತೆ ಅನ್ನುವಂಥದ್ದು. ಈ ಸರ್ತಿಯ 45ರ ಪಟ್ಟಿಯಲ್ಲಿ ನಾನು ನೋಡಿದೆ. ಕೆಲವು ಪುಸ್ತಕಗಳನ್ನು ನಾನು ಇಲ್ಲಿ ತಮ್ಮ ಮುಂದೆ ವ್ಯಕ್ತಪಡಿಸಲೇಬೇಕು. ಯಾಕಂದರೆ ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾದಾಗ ಅತ್ಯಂತ ಪ್ರಭಾವವನ್ನು ಬೀರಿರ್ತಕ್ಕಂಥ ಪುಸ್ತಕ ಅಂದರೆ ಕೇಶಿರಾಜನ ಶಬ್ದಮಣಿ ದರ್ಪಣ. ಕನ್ನಡದ ವ್ಯಾಕರಣ ಎಷ್ಟು ಪರಿಪೂರ್ಣವಾಗಿದೆ ಅನ್ನೋದಕ್ಕೆ ಶಬ್ದಮಣಿ ದರ್ಪಣವೇ ಒಂದು ಅತ್ಯಂತ ಆಧಾರವಾಗಿರತಕ್ಕಂಥ ಒಂದು ಗ್ರಂಥ ಇದು. ಹಳೆಗನ್ನಡದಲ್ಲಿರ್ತಕ್ಕಂಥದ್ದು. ಇದನ್ನು ಇವತ್ತು ಓದ್ತಕ್ಕಂಥವರ ಸಂಖ್ಯೆ, ಅದರಲ್ಲೂ ಸಹಿತ ಹಳೆಗನ್ನಡವನ್ನು ಓದಿ ಅರ್ಥ ಮಾಡ್ಕೊಳ್ತಕ್ಕಂಥವರ ಸಂಖ್ಯೆ ಕಡಿಮೆ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಪುಸ್ತಕವನ್ನು, ಈ ವ್ಯಾಕರಣವನ್ನು, ಕನ್ನಡದ ವ್ಯಾಕರಣ ಎಷ್ಟು ಅದ್ಭುತವಾಗಿದೆ, ಎಷ್ಟು ಪರಿಪೂರ್ಣವಾಗಿದೆ ಅಂತ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ನೋಡಿದ ಮೇಲೆ ನನಗನ್ಸೋ ಮಟ್ಟಿಗೆ ಒಬ್ಬ ಕನ್ನಡಿಗ 1000 ಪಟ್ಟು ಇನ್ನೂ ಹೆಚ್ಚು ಹೆಮ್ಮೆಯನ್ನು ಪಡ್ತಾನೆ ಅಂತ. ಎತ್ನೆಲಾಗ್ ಅನ್ನೋಂಥದ್ದು ಒಂದು ಸಂಸ್ಥೆ, ಅಮೆರಿಕಾದಲ್ಲಿರ್ತಕ್ಕಂಥ ಸಂಸ್ಥೆ. ಅದು ವಿಶ್ವದಲ್ಲಿ ಪ್ರತಿ ವರ್ಷ ವಿವಿಧ ದೇಶಗಳಲ್ಲಿ ಎಷ್ಟು ಭಾಷೆಗಳಿವೆ, ಎಷ್ಟು ಭಾಷೆಗಳು ಉಪಯುಕ್ತವಾಗದೆ, ಅಂದರೆ ಉಪಯೋಗವನ್ನು ಮಾಡದೇ ಇರುವಂಥ ಸಂದರ್ಭದಲ್ಲಿ ಅಳಿವಿನ ಅಂಚಿನಲ್ಲಿದೆ ಅನ್ನುವಂಥ ಒಂದು ಸಂಖ್ಯೆಯನ್ನು ಅದು ಬಿಡುಗಡೆ ಮಾಡುತ್ತೆ. ಬರೀ ಭಾರತದಲ್ಲಿರ್ತಕ್ಕಂಥದ್ದಲ್ಲ, ವಿಶ್ವದಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಸ್ಥಳೀಯ ಭಾಷೆಗಳು ಇವತ್ತು ಅಳಿವಿನ ಅಂಚಿನಲ್ಲಿವೆ. ಮೊದಲನೇ ಬಾರಿಗೆ ಎತ್ನೆಲಾಗ್ ಜಗತ್ತಿನಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ ಯಾವುದು ಅನ್ನುವಂಥ ಅಧ್ಯಯನವನ್ನು ಮಾಡ್ತು. ಅದರಲ್ಲಿ ಅತಿ ಕಠಿಣವಾಗಿರ್ತಕ್ಕಂತಹ ಮಾನದಂಡಗಳನ್ನು ಹಾಕ್ತು. ಮೊದಲನೇದಾಗಿ ಭಾಷೆ ಪ್ರಾಚೀನವಾಗಿರಬೇಕು, ಸ್ವಂತ ಭಾಷೆ ಆಗಿರಬೇಕು, ಸ್ವಂತ ಲಿಪಿ ಇರಬೇಕು, ಸ್ವಂತ ವ್ಯಾಕರಣ ಇರಬೇಕು, ಸ್ವಂತ ಅಂಕಿ ಇರಬೇಕು.
ಜೊತೆಗೆ ಎಲ್ಲಕ್ಕಿಂತ ಬಹಳ ಹೆಚ್ಚಿನ ಮಹತ್ವದಾಗಿ ನಾವು ಹೇಗೆ ಮಾತನಾಡ್ತೀವಿ ಅದೇ ತರಹ ಬರಿಬೇಕು, ಹೇಗೆ ಬರಿತೀವಿ ಅದೇ ಥರ ಉಚ್ಚಾರಣೆಯನ್ನು ಮಾಡಬೇಕು ಅನ್ನುವಂತಹ ಈ ಕಠಿಣವಾಗಿರ್ತಕ್ಕಂಥ ಮಾರ್ಗಸೂಚಿಯನ್ನು ಹಾಕಿದಾಗ ಜಗತ್ತಿನಲ್ಲಿ ಕೆಲವೇ ಕೆಲವು ಭಾಷೆಗಳು ಅತ್ಯಂತ ಹೆಮ್ಮೆಯಿಂದ ಕನ್ನಡಿಗನಾಗಿ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಕನ್ನಡ ಪರಿಪೂರ್ಣ ಭಾಷೆಗಳಲ್ಲಿ ಒಂದು ಅನ್ನುವಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ಕನ್ನಡ ಪರಿಪೂರ್ಣ ಭಾಷೆ ಹೇಗೆ ಅನ್ನೋದಕ್ಕೆ ಎರಡೇ ಮೂರು ಉದಾಹರಣೆಗಳನ್ನು ಕೊಡ್ತಾರೆ, ಬೇರೆ ಭಾಷೆಗಳು ಹೇಗೆ ಪರಿಪೂರ್ಣ ಅಲ್ಲ ಅನ್ನುವಂಥದ್ದಕ್ಕೆ. ನಾನು ಈ ಸಂದರ್ಭದಲ್ಲಿ ಬೇರೆ ಭಾಷೆಗಳ ಬಗ್ಗೆ ನಾನು ಉಲ್ಲೇಖ ಮಾಡಬೇಕಾದ್ರೆ ಆ ಭಾಷೆಗಳ ಬಗ್ಗೆ ಅಗೌರವ ಇದೆ ಅಂತಲ್ಲ, ಎಲ್ಲ ಭಾಷೆಗಳ ಬಗ್ಗೆ ಗೌರವ ಇದೆ. ಆ ಭಾಷೆಗಳಲ್ಲಿ ಪ್ರತಿಯೊಂದು ಭಾಷೆಯಲ್ಲೂ ವೈಶಿಷ್ಟ್ಯ ಇದೆ. ಆದರೆ ನಮ್ಮ ಹೆಮ್ಮೆಯ ಕನ್ನಡ ಪರಿಪೂರ್ಣವಾಗಿದೆ ಅನ್ನೋದಕ್ಕೆ ಈ ಉದಾಹರಣೆಗಳನ್ನು ಹೇಳಲೇಬೇಕು. ಆದರೆ ಕನ್ನಡ ಭಾಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು ಪರಿಪೂರ್ಣವಾಗಿರ್ತಕ್ಕಂತಹ ವೈಜ್ಞಾನಿಕವಾಗಿರ್ತಕ್ಕಂತಹ ಭಾಷೆ ಅನ್ನುವಂಥದ್ದು. ಹಾಗಾಗಿ ಕನ್ನಡಿಗರಿಗೆ ಭಾಳ ಹೆಮ್ಮೆ. ಒಂದು ಗಳಗನಾಥರ ಕನ್ನಡಿಗರ ಕರ್ಮಕಥೆ ಅನ್ನುವಂಥ, ನನಗೆ ಗಳಗನಾಥರು ಇಲ್ಲದೆ ಪುಸ್ತಕದ ಬಗ್ಗೆ ನಾನು ಮಾತನಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾವೇರಿ ಜಿಲ್ಲೆಯ ಗಳಗನಾಥನಲ್ಲಿ ಹುಟ್ಟಿರ್ತಕ್ಕಂಥ ಗಳಗನಾಥರು ಸದ್ಬೋಧ ಚಂದ್ರಿಕೆ ಅನ್ನುವಂಥ ಪ್ರತಿ ತಿಂಗಳು ಮಾಡ್ತಕ್ಕಂತಹ ಮಾಸಿಕವನ್ನು ಅವರು ಪ್ರಕಟಣೆ ಮಾಡ್ತಾಯಿದ್ರು. ಇವರೇ ಸ್ವತಃ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಲೇಖಕರಾಗಿ, ಪ್ರಕಾಶಕರಾಗಿ ಅವರು ಅಗಡಿಯಿಂದ ಹಾವೇರಿಗೆ ಅವರೇ ಸ್ವತಃ ಆ ಪ್ರತಿಗಳನ್ನು ತೆಗೆದುಕೊಂಡು ಹೋಗಿ ಪೋಸ್ಟ್ ಆಫೀಸಿಗೆ ಹಾಕ್ತಾಯಿದ್ರು. ಅವರು ದೊಡ್ಡ ಸಾಹಿತಿಯವರು, ಕಾದಂಬರಿಯ ಪಿತಾಮಹ ಅಂತ ಹೇಳ್ತಾರೆ. ಪ್ರಕಟಣೆ ಆಗಿರ್ತಕ್ಕಂಥ ಪುಸ್ತಕಗಳನ್ನು ತಮ್ಮ ಹೆಗಲ ಮೇಲೆ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಹೆಗಲ ಮೇಲೆ, ಎರಡೂ ಹೆಗಲ ಮೇಲೆ ಎಷ್ಟು ಭಾರವನ್ನು ಹೊರಕ್ಕೆ ಸಾಧ್ಯ ಅಷ್ಟು ಭಾರವನ್ನು ಹೊತ್ತು, ಅಷ್ಟು ಪ್ರತಿಗಳನ್ನು ಹೊತ್ತು ಮನೆ ಮನೆಗೆ ಹೋಗಿ ಪುಸ್ತಕಗಳನ್ನು ಮಾರಾಟ ಮಾಡ್ತಾರೆ. ಅವರ ಕನ್ನಡದ ಪ್ರೇಮ, ಪುಸ್ತಕದ ಮುಖಾಂತರವಾಗಿ ಕನ್ನಡದ ಹಿರಿಮೆ, ಕನ್ನಡದ ಸತ್ವ, ಕನ್ನಡದ ತತ್ವಗಳನ್ನು ಪ್ರಚಾರ ಮಾಡ್ತಕ್ಕಂಥದ್ರಲ್ಲಿ ನನಗೆ ನಿಜವಾಗಿಯೂ ಸಹಿತ ಅತ್ಯಂತ ದುಃಖವಾಗ್ತಕ್ಕಂಥದ್ದು. ಈ ಎರಡೂ ಭುಜದ ಸ್ಪರ್ಶನೆ ತಪ್ಪೋಗ್ಬಿಟ್ಟಿರುತ್ತೆ. ಅವರಿಗೆ ನೀವು ಸೂಜಿ ಅಲ್ಲ, ದಬ್ಬಣವನ್ನು ಹಾಕಿ ಚುಚ್ಚೋದು ಸಹಿತ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ.
ಅಷ್ಟು ಭಾರವನ್ನು ಹೊತ್ತಿರ್ತಕ್ಕಂಥ, ಕನ್ನಡದ ಭಾರವನ್ನು ತಲೆ ಮೇಲೆ ಹೊತ್ತಿರ್ತಕ್ಕಂಥ ಕನ್ನಡದ ಕಾದಂಬರಿಯ ಪಿತಾಮಹ ಅಂತ ಹೇಳ್ತಾರೆ. 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷಗಳ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ನಡೀತಾ ಇದೆ. ಯಾತಕ್ಕೆ ನಾಮಕರಣ ಅನ್ನುವಂಥದ್ದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, 73ರಲ್ಲಿ ಕರ್ನಾಟಕ ಅನ್ನುವಂತಹ ರಾಜ್ಯದ ನಾಮಕರಣ, ನಮ್ಮ ರಾಜ್ಯದ ನಾಮಕರಣ ಆದಾಗ, ನಾಮಕರಣ ಆದ ಮೇಲೆ 74ರಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆದದ್ದು ಮಂಡ್ಯದಲ್ಲಿ. ಮೊದಲನೇ ಬಾರಿಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಜಯದೇವಿ ತಾಯಿ ಲಿಗಾಡೆಯವರು ಆಯ್ಕೆ ಆಗ್ತಾರೆ. ಹಾಗಾಗಿ ಮಂಡ್ಯದ ಸಮ್ಮೇಳನ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಮ್ಮೇಳನ. ಮಂಡ್ಯದಿಂದನೇ ಬಂದಿರತಕ್ಕಂಥ ತ್ರಿವೇಣಿಯವರ ಕಾಶಿ ಯಾತ್ರೆ ಅಂತಕ್ಕಂಥ ಪುಸ್ತಕ ಇವತ್ತು ಪಟ್ಟಿಯನ್ನು ಮಾಡಿರ್ತಕ್ಕಂಥದ್ದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರೊಬ್ಬ ಆದರ್ಶ ಅನ್ನುವಂಥ ಶಬ್ದವನ್ನು ಒತ್ತಿ ಒತ್ತಿ ಇಲ್ಲಿ ಹೇಳಬೇಕಾಗತ್ತೆ. ಆದರ್ಶ ರಾಜನನ್ನಾಗಿ ಮಾಡಿರ್ತಕ್ಕಂತಹ ಕೀರ್ತಿ ನಾಲ್ವಡಿಯವರ ತಾಯಿಗೆ ಹೋಗುತ್ತೆ. ರಾಜಮಾತೆ ಕೆಂಪ ನಂಜಮ್ಮಣ್ಣಿಯವರು. ಈ ರಾಜಮಾತೆ ಕೆಂಪ ನಂಜಮ್ಮಣ್ಣಿಯವರ ಬಗ್ಗೆ ಅತ್ಯಂತ ಅಧ್ಯಯನವನ್ನು, ಅತ್ಯಂತ ಆಳವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿರ್ತಕ್ಕಂಥ ಗಜಾನನ ಶರ್ಮಾ ಅವರ ಪುಸ್ತಕವೂ ಸಹಿತ ಇಲ್ಲಿದೆ ಅನ್ನುವಂಥ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ನಮ್ಮ ಈ ಸುಕೃತಿ ಏನು ಒಂದು ಉದ್ದೇಶವನ್ನು ಇಟ್ಕೊಂಡಿದೆ, ಆ ಉದ್ದೇಶ ಖಂಡಿತವಾಗಿಯೂ ಅವರ ಪರಿಶ್ರಮದಿಂದ ಸಫಲ ಆಗತ್ತೆ ಅನ್ನೋದರಲ್ಲಿ ನನಗೆ ಯಾವುದೇ ಸಂಶಯ ಇಲ್ಲ. ಈ ಮುಂದೆ 2025ರಲ್ಲಿ ನಮ್ಮ ಸುಕೃತಿ ಏನು ಈ ನವೆಂಬರ್ ತಿಂಗಳಲ್ಲಿ ಮಾಡುತ್ತೆ ಈ ಕಾರ್ಯವನ್ನು, ಈ ಕಾರ್ಯಕ್ರಮವನ್ನು, ಅದರಲ್ಲಿ ಸಾಹಿತ್ಯ ಪರಿಷತ್ತು ಸಹಿತ ಕೈ ಜೋಡಿಸುತ್ತೆ. ಸಾಹಿತ್ಯ ಪರಿಷತ್ತು 7 ಕೋಟಿ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ, ಜೊತೆಗೆ ಕನ್ನಡದ ಎಲ್ಲ ಸಂಘ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆ. ಈ ಸಂಸ್ಥೆ ಸುಕೃತಿಯ ಜೊತೆಗೆ ಸೇರಿದಾಗ ನನಗನ್ಸೋ ಮಟ್ಟಿಗೆ ಅದರ ವ್ಯಾಪ್ತಿ, ಅದರ ಉಪಯೋಗತೆ ಮತ್ತು ಅದು ಉದ್ದೇಶ ಇಟ್ಟಿರ್ತಕ್ಕಂಥ ಅತಿ ಹೆಚ್ಚು ಯುವಕರಿಗೆ, ಹೆಚ್ಚು ಓದುಗರಿಗೆ ಮುಟ್ಟಬೇಕನ್ನುವಂಥದ್ದು, ಅದರಲ್ಲಿ ನಾವು ಖಂಡಿತವಾಗಿಯೂ ಪಾತ್ರವನ್ನು ವಹಿಸಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ಮುಂದೆ ನಾವು ಅಂದರೆ ಸಾಹಿತ್ಯ ಪರಿಷತ್ತು ಮತ್ತು ಸುಕೃತಿ ಒಟ್ಟಿಗೆ ಈ ಕೆಲಸವನ್ನು ಮಾಡೋಣ. ಈ ಕೆಲಸಕ್ಕೆ ಭಾಳ ಅತ್ಯಂತ ಆಸಕ್ತಿಯಿಂದ ನಮ್ಮ sukruthi ತಂಡದವರು ಅವರು ಎಲ್ಲರಿಗೂ ಸಹಿತ ಸಾಹಿತ್ಯ ಪರಿಷತ್ತಿನ ಪರವಾಗಿ ಶುಭಾಶಯಗಳನ್ನು ಹೇಳ್ತಾ, ಸಾಹಿತ್ಯ ಪರಿಷತ್ತು ಇಂತಹ ಕೆಲಸಗಳಲ್ಲಿ ಇಂತಹ ಸಾಹಿತ್ಯಿಕವಾಗಿರ್ತಕ್ಕಂತಹ ಕನ್ನಡದ ಮಹಿಮೆಯನ್ನು, ಕನ್ನಡದ ಹಿರಿಮೆಯನ್ನು, ಕನ್ನಡದ ಅಸ್ಮಿತೆಯನ್ನು, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಕೆಲಸ ಯಾವುದೇ ಕೆಲಸವನ್ನು ಮಾಡಿದರೂ ಸಹಿತ ಸಾಹಿತ್ಯ ಪರಿಷತ್ತು ಮೊದಲನೇ ಸಾಲಿನಲ್ಲಿದ್ದು ತಮ್ಮ ಜೊತೆಗೆ ಇರುತ್ತೆ ಅನ್ನುವಂಥ ಮಾತಿನೊಂದಿಗೆ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.